ಕೇಂದ್ರ ಸರ್ಕಾರದ ಮುಂಬರುವ ಜಾತಿ ಗಣತಿಯೊಂದಿಗಿನ ಜನಗಣತಿ ಹಾಗೂ ರಾಜ್ಯ ಸರ್ಕಾರ ಘೋಷಿಸಿರುವ ಎಲ್ಲ ಸಮಾಜಗಳ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಸಮೀಕ್ಷೆ ನಡೆಸುತ್ತಿದ್ದು, ಈ ವೇಳೆ ಈಡಿಗ ಸಮುದಾಯದ ಎಲ್ಲ 26 ಪಂಗಡಗಳಿಗೆ ಸೇರಿದವರು ಸಮೀಕ್ಷೆಯ ಜಾತಿ ಕಾಲಂನಲ್ಲಿ ಬಿಲ್ಲವ ಎಂದೇ ನಮೂದಿಸಬೇಕು ಎಂದು ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಳದ ಅಧ್ಯಕ್ಷರಾದ ಡಾಕ್ಟರ್ ರಾಜಶೇಖರ ಕೋಟ್ಯಾನ್ ಹೇಳಿದ್ದಾರೆ. ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡುತ್ತಿದ್ದರು.
26 ಪಂಗಡ, ಈಡಿಗ, ಬಿಲ್ಲವ, ನಾಮಧಾರಿ, ದಿವಾರ ಅಂತ ನಮ್ದೊಂದು 26 ಪಂಗಡಗಳಿವೆ. 26 ಪಂಗಡದಲ್ಲಿ ನಾವು ಮಿನಿಮಮ್ ಅಂದರೆ ಒಂದು 50-55 ಲಕ್ಷ ಜನ ಇರುವಂತ ಈ ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚೆಗೆ ಬಂದಂತ ಮಾಹಿತಿ ಪ್ರಕಾರ 13 ಲಕ್ಷ ಜನ ಇರುವುದು ಕರ್ನಾಟಕದಲ್ಲಿ ಈಡಿಗ, ಬಿಲ್ಲವ, ನಾಮಧಾರಿ ಅಂತ ನಮಗೆ ತಿಳುವಳಿಕೆ ಬಂದಿದೆ. ಅದರ ಮುಖಾಂತರ ನಮಗೆ ಇವತ್ತು ನಾವು ಈ ಬಗ್ಗೆ ನಾವು ಎಚ್ಚರಗೊಳ್ಬೇಕಾಗುತ್ತದೆ. ಅದಕ್ಕೋಸ್ಕರ ನಾವು ಎಲ್ಲ ಮುಖಂಡರುಗಳು, ನಮ್ಮ ಧಾರ್ಮಿಕ ದೇವಸ್ಥಾನಗಳ ಮುಖಂಡರುಗಳು, ಸಮಾಜ ಸಂಘಟನೆ ಮುಖಂಡರುಗಳು ಜೊತೆ ಸೇರಿ ಇದರ ಬಗ್ಗೆ ನಿಮ್ಮ ಮುಖಾಂತರ ಸಮಾಜಕ್ಕೆ, ದೇಶಕ್ಕೆ, ರಾಜ್ಯಕ್ಕೆ ತಿಳಿಸ್ಬೇಕಂತ ನಾವು ಇಚ್ಛಿಸಿದ್ದೇವೆ. ನಾವು ಈಗಾಗಲೇ ನಮ್ಮ ಪ್ರಕಾರ ಈ ಬರೇ ಬಿಲ್ಲವ ಸಮಾಜ ಉಡುಪಿ ಜಿಲ್ಲೆ, ಕಾಸರಗೋಡು ಜಿಲ್ಲೆ, ಮಂಗಳೂರು ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಶಿವಮೊಗ್ಗ, ಈ ರೀತಿ ಬೆಂಗಳೂರೆಲ್ಲ ಈ ಕಡೆ ಎಲ್ಲ ಸೇರಿ ನಮ್ಮ ಲೆಕ್ಕಾಚಾರದಲ್ಲಿ ಮಿನಿಮಮ್ ನಾವೇ ಒಂದು 13, 14 ಲಕ್ಷ ಜನ ಬಿಲ್ಲವರಿದ್ದೇವೆ ಅಂತ ನಮ್ಮ ಲೆಕ್ಕಾಚಾರದಲ್ಲಿ ಇದೆ. ಬರೀ ಬಿಲ್ಲವರೇ. ಈ ಮಂಗಳೂರು ಉಡುಪಿಯಲ್ಲಿ ನಾವೊಂದು 8-8.5 ಲಕ್ಷ ಜನ ಮಂಗಳೂರು ಉಡುಪಿಯಲ್ಲಿ ಇದ್ದೇವೆ ಅಂತ ನಮ್ಮ ಲೆಕ್ಕದಲ್ಲಿ ಇದೆ. ನಾವೆಲ್ಲ ಲೆಕ್ಕ ಎಲ್ಲ ಸರ್ವೆ ಮಾಡಿದ್ದೇವೆ. ಅದು ಯಾಕೆ ಈ ತರ ಬಂದಿದೆ ಅಂತ ನಮ್ಗೆ ತಿಳಿಯೋದು, ಗೌರ್ಮೆಂಟ್ ಸರ್ಕಾರ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ನಾವೀಗ ನಮ್ ಇದರ ಬಗ್ಗೆ ಹೇಳಿ ಆಮೇಲೆ ಇನ್ನೊಂದು ಏನಂದ್ರೆ ನಮ್ ಜನರದ್ದು ಒಂದು ಸಮಸ್ಯೆ ಇದೆ. ನಾವೆಲ್ಲ ಸುಮಾರು ಸರ್ನೇಮ್ ಎಲ್ಲ ಹಾಕ್ತೇವೆ. ಈಗ ನಾನು ಕೋಟ್ಯನ್ ಅಂತ ಹಾಕ್ತೇನೆ, ಇವರು ಸುವರ್ಣ ಅಂತ ಹಾಕ್ತಾರೆ. ಒಬ್ಬೊಬ್ಬರು ಒಂದೊಂದು ನಾವು ಸರ್ನೇಮ್ಗಳನ್ನ ಹಾಕೊಂಡು ನಾವು ಈಗ ಇಲ್ಲಿ ಇದ್ದೇವೆ. ಪ್ರತಿಯೊಬ್ಬರು ಸುವರ್ಣ, ಸಾಲಿಯನ್, ಜತ್ತಾನ್, ಅಮೀನ್, ಅದು ಸುಮಾರು ಒಂದೊಂದು ಸರ್ನೇಮ್ ಇದೆ. ನಾವು ಸರ್ನೇಮ್ ನಾವು ಜನರಿಗೆ ಇವತ್ತು ನಾವು ಸಂದೇಶ ಏನ್ ಕೊಡ್ಬೇಕಂತ ಇದ್ದೇವೆ ಅಂದ್ರೆ, ಈ ಬರುವ ದಿನದಲ್ಲಿ ನಮ್ಮ ಸಮಾಜದವ್ರು ಕೂಡ ಒಂದು ಸಂದೇಶ ನಾವು ಕೊಡ್ಬೇಕಂತ ಇವತ್ತು ನಾವು ಮೇನ್ ನಮ್ದು ಆಸೆ ಇದೆ. ನಮ್ಮ ಸಮಾಜದವರು ಪ್ರತಿಯೊಂದು ಕಡೆ ಯಾವ ಊರಲ್ಲಿ ನೀವುಗಳೆಲ್ಲ ಇದ್ದೀರಾ ಅಲ್ಲಿ ಎಲ್ಲರೂ ಹೆಸರನ್ನ ಮುಂದೆ ಬಿಲ್ಲವ ಅಂತ ಬರೀಬೇಕು. ಈಗ ನಾನೀಗ ರಾಜಶೇಖರ್ ಕೋಟ್ಯಾನ್, ಆದ್ರೆ ನಾನು ಹೆಸರು ಕೊಡುವಾಗ ರಾಜಶೇಖರ್ ಕೋಟ್ಯಾನ್ ಬಿಲ್ಲವ ಅಂತ ಪ್ರತಿಯೊಬ್ಬರು ಬರೀಬೇಕಂತ ನಮ್ದು ಇದೊಂದು ಆಸೆ. ಪ್ರತಿಯೊಬ್ಬರಿಗೊಂದು ಸಂದೇಶ ಕೊಡ್ಬೇಕಂತ ನಾವು ಯೋಚನೆ ಮಾಡ್ತಿರ್ತೇವೆ. ಅದು ಈಗ ನಿಮ್ಮ ಮುಖಾಂತರ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಈ ಸಂದೇಶ ಹೋಗ್ಬೇಕಂತ ನಾವು ನಿಮ್ಮ ಹತ್ರ ಕಳಕಳಿಯಾಗಿ ಕೇಳ್ಕೊಳ್ತೇವೆ.
ಅಖಿಲ ಭಾರತ ಬಿಲ್ಲವರ ಯೂನಿಯನ್ ಅಧ್ಯಕ್ಷರಾದ ನವೀನ್ ಚಂದ್ರ ಡಿ ಸುವರ್ಣ ಈ ಸಂದರ್ಭ ಮಾತನಾಡಿದರು.
ನಿಮಗೆಲ್ಲ ತಿಳಿದ ಹಾಗೆ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಮರು ಜಾತಿ ಗಣತಿಗೆ ಆದೇಶ ಮಾಡಿದೆ. ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರ ಕೂಡ ಆ ಜಾತಿ ಗಣತಿಗೆ ಮಾಡುವ ಇದರಲ್ಲಿ ಅವರು ಕೂಡ ಆದೇಶ ಮಾಡಿದ್ದಾರೆ. ಹಾಗೆ ಮುಂದೆ ಬರುವಂತಹ ಈ ಜಾತಿ ಗಣತಿ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಸಮಾಜ ಅಂತ ಹೇಳಿದ್ರೆ ಬಿಲ್ಲವ, ಈಡಿಗ, ನಾಮಧಾರಿ, ತೀಯ ಅಂತ ಹೇಳಿ ಬೇರೆ ಬೇರೆ ಹೆಸರುಗಳಿಂದ ಕರೆಯುವಂತಹ 26 ಪಂಗಡಗಳಿಂದ ಸೇರಿದ ಈ ಒಂದು ನಮ್ಮ ಸಮಾಜ ರಾಜ್ಯದಲ್ಲಿ ನಾವು ಸಂಖ್ಯೆ ಗಣನೀಯವಾಗಿ ನಮ್ಮ ಜನಸಂಖ್ಯೆ ಇದ್ರೂ ಸಹ ಕಳೆದ ಕಾಂತರಾಜು ಅವರ ಆಯೋಗದ ವರದಿಯಲ್ಲಿ ನೋಡುವಾಗ ನಮ್ಮ ಸಂಖ್ಯೆ ಬಹಳಷ್ಟು ಕಮ್ಮಿಯಾಗಿ ಕಾಣಿಸ್ತಾ ಇದೆ. ಇದರಲ್ಲಿ ಏನೋ ಲೋಪ ದೋಷ ಇರಬೇಕು. ಹೇಗೂ ಈಗ ಮರು ಜಾತಿ ಗಣತಿ ಆದೇಶ ಮಾಡಿದ್ದಾರೆ ಸರ್ಕಾರ. ಬಹುಶಃ ನಮ್ಮ ಯೋಚನೆ ಏನು ಅಂತ ಹೇಳಿದ್ರೆ, ನಮ್ಮ ಸಮಾಜದಲ್ಲಿ ಕೂಡ ಈ ಉಪನಾಮ ಅಥವಾ ಸರ್ನೇಮ್, ನಮ್ಮ ತುಳುವಿನಲ್ಲಿ ಬರಿ ಅಂತ ಹೇಳ್ತಾರೆ. ಬಹುಶಃ ಜಾತಿ ಕಾಲಂನಲ್ಲಿ ಬರೆಯುವಾಗ ಅದನ್ನು ಬಿಲ್ಲವ ಎಂದು ನಮೂದು ಮಾಡುವ ಬದಲಿಗೆ ಈಗ ಕೆಲವರು ಸುವರ್ಣ ಅಂತ ಆಗ್ಲಿ, ಕೋಟ್ಯಾನ್ ಅಂತ ಆಗ್ಲಿ, ಸಾಲಿಯನ್ ಅಂತ ಆಗ್ಲಿ, ಅಮೀನ್ ಅಂತ ಆಗ್ಲಿ, ಬೇರೆ ಬೇರೆ ಉಪನಾಮ ಸರ್ನೇಮ್ಗಳಿಂದ ಅವರು ಕರೆಯಲ್ಪಟ್ಟರೆ ಜಾತಿ ಅದು ತಪ್ಪಾಗಿ ನಮೂದಿಸಲ್ಪಡ್ತದೆ. ನಮ್ಮ ಜಾತಿ ಸರಿಯಾಗಿ ಕರೆಕ್ಟ್ ಆಗಿ ನಮ್ಮ ಜನಸಂಖ್ಯೆ ಲೆಕ್ಕಕ್ಕೆ ಸಿಗುವುದಿಲ್ಲ. ಆದ್ರಿಂದ ಇಂತಹ ತಪ್ಪು ಮುಂದೆ ಆಗಬಾರದು ಅಂತ ಹೇಳಿ ಮುಂದೆ ಬರುವಂತಹ ಈ ಜಾತಿ ಗಣತಿ ಸಂದರ್ಭದಲ್ಲಿ ಸಮಾಜ ಬಾಂಧವರು ಎಚ್ಚೆತ್ತು ಅವರ ಜಾತಿ ಕಾಲಂನಲ್ಲಿ ಬಿಲ್ಲವಂತೆ ನಮೂದಿಸಬೇಕು. ಉಪನಾಮಗಳನ್ನು ಅಲ್ಲಿ ಬರೆಯುವ ಜಾತಿ ಕಾಲಂನಲ್ಲಿ ಬರೆಯುವ ಅವಶ್ಯಕತೆ ಇಲ್ಲ. ಹೆಸರಿನ ಎದುರುಗಡೆ ಅವರ ಉಪನಾಮ ಸರ್ನೇಮ್ ಅದು ಬರೀಬಹುದು. ಆದ್ರೆ ಜಾತಿ ಕಾಲಂನಲ್ಲಿ ನಿರ್ದಿಷ್ಟವಾಗಿ ಬಿಲ್ಲವ ಅಂತ ನಮೂದು ಮಾಡಬೇಕು ಅಂತ ಹೇಳಿ ನಮ್ಮ ಕೋರಿಕೆ. ಇಲ್ಲಿ ಜನಸಂಖ್ಯೆ ನಮ್ಗೆ ಯಾಕೆ ಅಗತ್ಯ ಉಂಟು ಅಂತ ಹೇಳಿದ್ರೆ, ಸಂವಿಧಾನಬದ್ಧವಾಗಿ ನಮ್ಮ ಸಂವಿಧಾನದಲ್ಲಿ ನಮೂದಿಸಲ್ಪಟ್ಟಿದೆ. ಆವಾಗಲೇ ಸಂವಿಧಾನ ರಚನೆ ಮಾಡುವಾಗಲೇ ಆವಾಗಿನ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಪರಿಸ್ಥಿತಿಯನ್ನು ಗಮನಿಸಿ ಹಿಂದುಳಿದ ವರ್ಗದವರಿಗೆ ಅಂದ್ರೆ ಅಸಮಾನತೆಯನ್ನು ದೂರ ಮಾಡ್ಲಿಕ್ಕೋಸ್ಕರ ಇದು ಮೀಸಲಾತಿ ನೀಡಬೇಕು ಅಂತ ಹೇಳಿ ನಮೂದು ಮಾಡಲಾಗಿದೆ. ಆದ್ರೆ ಮುಂದೆ ಬಂದಂತಹ ಯಾವ ಸರ್ಕಾರಗಳು ಇದರ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ಮಾಡಲಿಲ್ಲ ಅಂತ ಹೇಳಿ ನಾವು ನಿಘಂಟು ಹೇಳಬಹುದು.
ನಿಮಗೆ ತಿಳಿದ ಹಾಗೆ ಕೇಂದ್ರ ಸರ್ಕಾರವೇ 1980ರಲ್ಲಿ BP Mandal ಆಯೋಗ ರಚನೆ ಮಾಡಿ ಹಿಂದುಳಿದ ವರ್ಗದ ಸಮಸ್ತ ಅಭಿವೃದ್ಧಿಗೆ ಅವರು ರೆಕಮೆಂಡೇಶನ್ ಕೊಡಬೇಕು ಅಂತ ಹೇಳಿ ಆದೇಶ ಮಾಡಿದ್ರು. BP Mandal ರವರು ಬಹಳಷ್ಟು ಅದರಲ್ಲಿ ಇದು ತಪಾಸಣೆ ಮಾಡಿ ಇಡೀ ದೇಶ ಸುತ್ತಿ ಅವರು 40 ಶಿಫಾರಸುಗಳ ಉಳ್ಳ ಒಂದು ರೆಕಮೆಂಡೇಶನ್ ಅನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ್ರು. ಆ ಶಿಫಾರಸು ಸಲ್ಲಿಕೆಯಾಗಿ ಸುಮಾರು 40 ವರ್ಷಗಳು ಕಳೆದ್ರು ಅದರಲ್ಲಿ ಒಂದೇ ಒಂದು ಶಿಫಾರಸು ಇಷ್ಟರವರೆಗೆ ಜಾರಿಯಾಗಿದೆ. ಅದು ಹಿಂದುಳಿದ ಸಮಾಜದವರಿಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನೌಕರಿಯಲ್ಲಿ ಮೀಸಲಾತಿ ನೀಡುವಂತ 27% ಮೀಸಲಾತಿ ನೀಡುವಂತ. ಅದು ಒಂದು ಬಿಟ್ಟರೆ ಬಾಕಿ 39 ಶಿಫಾರಸುಗಳು ಇನ್ನೂ ಜಾರಿಯಾಗದೆ ಬಾಕಿ. ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರ ಕೂಡ ಚಿನ್ನಪ್ಪ ರೆಡ್ಡಿ ಆಯೋಗ ರಚನೆ ಮಾಡಿ ಅದರ ವರದಿ ಬಂತು. ಎಷ್ಟೇ ವರ್ಷಗಳ ನಂತರ ರಾಜಕೀಯ ಒಂದು ಉದ್ದೇಶದಿಂದ ಅದನ್ನು ಜಾರಿ ಮಾಡಿದ್ರು. ಜಾರಿ ಮಾಡುವಾಗ ಕೂಡ ಹೇಗೆ ವರದಿ ಬಂದಿದೆ ಆ ರೀತಿಯಲ್ಲಿ ಜಾರಿ ಮಾಡಲಿಲ್ಲ, ಅದರಲ್ಲಿ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಅದನ್ನು ಸ್ವಲ್ಪ ಡೈಲ್ಯೂಟ್ ಮಾಡಿ ಜಾರಿ ಮಾಡಿದ್ರು. ಆದ್ರೂ ನಮಗೆ ಅದರಿಂದ ಸುಮಾರು ಹಿಂದುಳಿದ ಸಮಾಜದವರಿಗೆ ಪ್ರಯೋಜನ ಆಗಿದೆ. ಅದೇ ರೀತಿ ಮಂಡಲ್ ಆಯೋಗದ ವರದಿ ಕೂಡ ಬಾಕಿ ಉಳಿದಂತಹ 39 ಶಿಫಾರಸುಗಳು ಸಂಪೂರ್ಣ ಜಾರಿ ಆಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇನೆ.
ನಾರಾಯಣಗುರು ವಿಚಾರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸತ್ಯಜಿತ್ ಸುರತ್ಕಲ್ ಮಾತನಾಡಿ, ಬಿಲ್ಲವ ಜಾತಿಯಲ್ಲಿ ಉಪನಾಮಗಳ ವೈವಿಧ್ಯತೆ ವೈರುಧ್ಯತೆ ಇದೆ. ನಾಯಕ್, ಬಂಗೇರ, ಕರ್ಕೇರ, ಭಂಡಾರಿ, ಪೂಜಾರಿ ಇತ್ಯಾದಿ ಉಪನಾಮಗಳು ಬೇರೆ ಜಾತಿಯಲ್ಲೂ ಇದೆ. ಇದು ಹಂಚಿ ಹೋದರೆ ಬಿಲ್ಲವರ ಜನಸಂಖ್ಯೆ ಲೆಕ್ಕಕ್ಕೆ ಸಿಗದು ಎಂದರು.
ಜಾತಿ ಕೇಂದ್ರೀಕೃತ ಶ್ರೇಣೀಕೃತ ವ್ಯವಸ್ಥೆಯ ಅಡಿಯಲ್ಲಿ ಮೇಲ್ವರ್ಗ, ಹಿಂದುಳಿದ ವರ್ಗ, ಅತಿ ಹಿಂದುಳಿದ ವರ್ಗ, ದಲಿತ ವರ್ಗ, ಈ ರೀತಿ ನಾಲ್ಕೈದು ಪ್ರವರ್ಗ ಏನು ಸರ್ಕಾರ ಹಿಂದಿನಿಂದ ಮಾಡಿದೆ ಹೇಳಿದ್ರು. ಇದು ಆಗಿರುವಂತಹದ್ದು ಸ್ವಾತಂತ್ರ್ಯ ಸಿಗುವ ಸಂದರ್ಭದಲ್ಲಿ ಯಾವ್ಯಾವ ಸಮಾಜಗಳು ಇಲ್ಲಿನ ಜಾತಿ ವ್ಯವಸ್ಥೆ, ಸ್ಪೃಶ್ಯ ಅಸ್ಪೃಶ್ಯ, ಮೇಲು ಕೀಳು ಅನ್ನುವಂಥ ವ್ಯವಸ್ಥೆ ಅಡಿಯಲ್ಲಿ ನಲುಗಿ ಹೋಗಿತ್ತು. ದಮನ ದಬ್ಬಾಳಿಕೆ ದೌರ್ಜನ್ಯಗಳಿಗೆ ಒಳಗಾಗಿ ಶಿಕ್ಷಣದಿಂದ ವಂಚಿತರಾಗಿ ದುಡಿಯುವಂತಹ ಸರಿಯಾದ ಅವಕಾಶ ಕೂಡ ಇಲ್ಲದೆ, ಬೇರೆಯವರ ಜೊತೆ ಸರಿಸಮಾನಾಗಿ ಬೆಳಿಲಿಕ್ಕೆ ಅವಕಾಶ ಇಲ್ಲದೆ ಬೆಳೆದದ್ರ ಪರಿಣಾಮವಾಗಿ ಅನೇಕ ಸವಲತ್ತು ಸೌಲಭ್ಯದಿಂದ ವಂಚಿತವಾಗಿ ಬದುಕ್ತಾ ಇತ್ತು. ಆ ಎಲ್ಲ ಸಮಾಜಗಳನ್ನು ಸಮಾನತೆಗೆ ತರಬೇಕು. ಅತ್ಯಂತ ಕಡೆಯಲ್ಲಿರುವಂತಹ ಕಟ್ಟೆ ಕಡೆಯಲ್ಲಿರುವ ವ್ಯಕ್ತಿ ಕೂಡ ಸ್ವಾಭಿಮಾನಿಯಾಗಿ ಬದುಕುವಂತ ವ್ಯವಸ್ಥೆ ನಿರ್ಮಾಣ ಆಗಬೇಕು ಅನ್ನೋ ದೃಷ್ಟಿಯನ್ನು ಇಟ್ಟುಕೊಂಡು ಅವತ್ತು ಈ ಪದ್ಧತಿಗಳು ಸರ್ಕಾರ ರೂಪು ಮಾಡಿತ್ತು.
ಆಯಾಯ ಪ್ರವರ್ಗದ ಪ್ರಕಾರ ಅವರಿಗೆ ಮೀಸಲಾತಿ ಇರಬಹುದು, ಶಿಕ್ಷಣದಲ್ಲಿ ಹೈಸ್ಕೂಲ್ ಅಂತ ತಗೊಳ್ಳುವಂತ ಮಾರ್ಕ್, ಸೀಟಿಗೋಸ್ಕರ ತಗೊಳ್ಳುವಂತ ಮಾರ್ಕ್ಗಳಲ್ಲಿ ವ್ಯತ್ಯಾಸಗಳಿರಬಹುದು. ಇದೆಲ್ಲವೂ ಕೂಡ ಅದರ ಪ್ರಕಾರವೇ ಸುಪ್ರೀಂ ಕೋರ್ಟ್ 50% ಮೀಸಲಾತಿ ಕೊಡಬಹುದು ಅಂತ ಅನ್ನುವಂತ ಒಂದು ಗೈಡ್ ಲೈನ್ ಹಾಕಿದೆ. ಅದರ ಒಳಗಡೆ ಅದನ್ನು ಹಂಚುವಂತ ವ್ಯವಸ್ಥೆ, ಆ ಶ್ರೇಣಿಗೆ ಅನುಗುಣವಾಗಿ ಹಂಚುವಂತ ವ್ಯವಸ್ಥೆ. ಮತ್ತದರ ಜೊತೆ ಜೊತೆಯಲ್ಲಿ ಆಯಾಯ ಸಮಾಜದ ಆಯಾಯ ಶ್ರೇಣಿಯಲ್ಲಿ ಬರುವಂತಹ ಜಾತಿಗಳು ಯಾವ್ದಿದೆ, ಉಪಜಾತಿಗಳು ಯಾವ್ದಿದೆ, ಅದರ ಜನಸಂಖ್ಯೆಯ ಆಧಾರದ ಮೇಲೆ ಹಂಚುವಂತ ವ್ಯವಸ್ಥೆಯನ್ನು ಸರ್ಕಾರಗಳು ಮಾಡಿತ್ತು. ಬಹುಶಃ ಇವತ್ತು ಏನು ದಲಿತ ಸಮಾಜದ ಒಳ ಮೀಸಲು ಅನ್ನುವಂಥದ್ದು ಇವತ್ತು ಚರ್ಚೆ ಆಗ್ತಾ ಇದೆ. ಒಳ ಮೀಸಲು ಬೇರೆ ಯಾವುದೇ ಆಧಾರದ ಮೇಲೆ ದಲಿತ ಸಮಾಜದ ಒಳಗಡೆ ಅದು ಬಲಗೈ ಇರ್ಬೋದು, ಎಡಗೈ ಇರ್ಬೋದು, ಅಲ್ಲಿ ಮತ್ತೆ ಬೇರೆ ಬೇರೆ ಜಾತಿ ಸಮಾಜಗಳಿರ್ಬೋದು, ಅವರ ಜನಸಂಖ್ಯೆಗೆ ಅನುಗುಣವಾಗಿ ಅದನ್ನು ಒಳ ಮೀಸಲು ಇವತ್ತು ಅಲ್ಲಿ ಜಾರಿ ಮಾಡುವಂತ ಪ್ರಯತ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಯಾರೋ ಕೆಲವರು ಮಾತ್ರ ಅದರ ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ, ಎಲ್ಲಾ ಜಾತಿ ಸಮಾಜಗಳಿಗೆ ಅದು ಸಿಗ್ತಾ ಇಲ್ಲ. ಎಲ್ಲ ಜಾತಿ ಸಮಾಜಗಳಿಗೆ ಸಿಗಬೇಕಿದ್ರೆ ಆಯಾಯ ಜಾತಿ ಸಮಾಜದ ಜನಸಂಖ್ಯೆಗೆ ಅನುಗುಣವಾಗಿ ಅದನ್ನು ಹಂಚಬೇಕು ಅನ್ನುವ ಚಿಂತನೆಯನ್ನು ಇಟ್ಟುಕೊಂಡು ಇವತ್ತು ಅದರ ಹಂಚಿಕೆಗಳು ಆಗ್ತಾ ಇದೆ. ಹಾಗಾಗಿ ಜನಗಣತಿ, ಜನಸಂಖ್ಯೆಯ ಲೆಕ್ಕಾಚಾರ ಏನಿದೆ ಇದು ಸ್ಪಷ್ಟವಾಗಿ ಸಿಗಬೇಕಾಗಿದೆ. ಈಗಲೇ ಹೇಳಿದ್ರು, ನಾವು 26 ಪಂಗಡಿ ರಾಜ್ಯದಲ್ಲಿ, ಅದು ಈಡಿಗರು ಇರಬಹುದು, ನಾವು ಬಿಲ್ಲವರೇ ಇರಬಹುದು. ಇದು ಸರ್ಕಾರದ ಆ 26ರಲ್ಲಿ ಬಿಲ್ಲವರ ಜೊತೆ ಪೂಜಾರಿ ಅನ್ನೋದು ಪ್ರತ್ಯೇಕವಾಗಿದೆ. ಅದು ಬಿಲ್ಲವ ಕೂಡ ಇದೆ, ಪೂಜಾರಿ ಕೂಡ ಇದೆ. ಉತ್ತರ ಕನ್ನಡಕ್ಕೆ ಹೋದ್ರೆ ನಾಮಧಾರಿ ಸಮಾಜನೂ ಇದೆ, ಅದರ ಜೊತೆಯಲ್ಲಿ ನಾಯಕ ಸಮಾಜ ಅಂತ ಕೂಡ ಎರಡನ್ನು ಗುರುತಿಸಿದ್ದಾರೆ. ಶಿವಮೊಗ್ಗಕ್ಕೆ ಹೋದ್ರೆ ದೀವರಿದ್ದಾರೆ, ದೀವರ ಮಕ್ಕಳು ಅಂತ ಹೇಳಿದೆ, ದೇವರ ಮಕ್ಕಳು ಅಂತ ಹೇಳಿ 3 ವಿಭಾಗ ದೀವರಲ್ಲಿ ಇದೆ. ಅದು ಈಡಿ ಮತ್ತೆ ಈಡಿಗ ಅಂತ ಹೇಳಿಕೊಂಡು ಕೂಡ ಹೇಳ್ತಾರೆ. ಈಳವರು, ಈಳಿಗೇರು, ಏಳವರು, ಏಳಿಗೇರು, ದಿಯಾ ಸಮಾಜ, ಮಲಯಾಳಿ ಬಿಲ್ಲವ, ಮಲಯಾಳಿ ಬೆಂಚಡ, ದೇಶ ಭಂಡಾರಿ, ಹೀಗೆ 26 ಪಂಗಡ. ತಮಿಳುನಾಡಿದ್ದು ನಾಡಾರ್ ಇರಬಹುದು, ಕಲಾಲ್ ಸಮಾಜ ಇರಬಹುದು, ಗೌಡ್ ಸಮಾಜ ಇರಬಹುದು. ಈ ರೀತಿ 26 ಪಂಗಡ ಏನಿದೆ, ಹತ್ರತ್ರ ಜನಸಂಖ್ಯೆ 40 ಲಕ್ಷ ಮೇಲೆ ಇದೆ ಅನ್ನುವಂಥದ್ದು ಒಂದು ಸರಿಸುಮಾರು ಅಂದಾಜಿರುವಂತಹದ್ದು. ಆದರೆ ಕಾಂತರಾಜ ಆಯೋಗದ ವರದಿಯಲ್ಲಿ ಕೇವಲ 13.5 ಲಕ್ಷ, 14 ಲಕ್ಷದಷ್ಟು ಮಾತ್ರ ತೋರಿಸಿದ್ದಾರೆ. ಉಳಿದ ಜನಸಂಖ್ಯೆ ಏನಾಯ್ತು, ಯಾಕೆ ವ್ಯತ್ಯಾಸಗಳು ಬರ್ತಾ ಇದೆ ಅಂತ ಹೇಳಿಕೊಂಡು ಯೋಚನೆ ಮಾಡಿದಾಗ ಒಂದು ನಮ್ಮ ಮನಸ್ಸಲ್ಲಿ ಬಂದಿರುವಂತಹದ್ದು ವಿಚಾರಗಳು. ಈಗ ನಮ್ಮಲ್ಲಿ ಕೂಡ ಕೆಲವರು ಪೂಜಾರಿ ಅಂತ ಹೇಳಿ ಹಾಕ್ತಾರೆ. ನೀವು ಇದೇ ಉತ್ತರ ಕರ್ನಾಟಕಕ್ಕೆ ಹೋದ್ರೆ, ಬೆಂಗಳೂರು ಕಡೆ ಹೋದ್ರೆ ದೇವಸ್ಥಾನದ ಅರ್ಚಕರನ್ನು ಕೂಡ ಪೂಜಾರಿ ಅಂತ ಹೇಳಿ ಹೆಸರಲ್ಲೇ ಕರೀತಾರೆ, ಪೂಜಾರಿ ಅಂತ ಹೇಳಿ ಗುರುತಿಸ್ತಾರೆ. ಅದು ವ್ಯತ್ಯಾಸ ಆಗಲಿಕ್ಕೆ ಒಂದಷ್ಟು ಸಾಧ್ಯತೆಗಳಿದೆ. ಗುಜರಾತ್ ನಲ್ಲಿ ಪೂಜಾರ್ ಅನ್ನುವಂತ ಒಂದು ಸಮಾಜ ಇದೆ, ಚೇತೇಶ್ವರ ಪೂಜಾರ್ ಕ್ರಿಕೆಟ್ ಆಟಗಾರ, ಅವನು ಬಿಲ್ಲವ ಅಲ್ಲ, ಅದು ಪ್ರತ್ಯೇಕ. ಅದು ನಾಯಕ್ ಸಮಾಜ, ನಾಮಧಾರಿ ನಾಯಕ್ ಸಮಾಜ ಇದೆ, ಮರಾಠಿ ನಾಯಕ್ ಸಮಾಜ ಇದೆ, ಲಂಬಾಣಿ ನಾಯಕ್ ಸಮಾಜ ಇದೆ, ಕೊಂಕಣಿ ಸಮಾಜದಲ್ಲಿ ನಾಯಕ ಅನ್ನುವಂಥದ್ದು ಬರ್ತದೆ, ಬಂಟ ಸಮಾಜದಲ್ಲಿ ಕೂಡ ನಾಯಕ ಅನ್ನುವಂಥದ್ದು ಬರ್ತದೆ. ಈ ರೀತಿ ವೈರುಧ್ಯತೆಗಳು ಇವತ್ತು ಜಾತಿ ಒಳಗಡೆ ಇದೆ. ಇವತ್ತು ಭಂಡಾರಿ ಸಮಾಜ, ಸವಿತಾ ಸಮಾಜ ಅದು ಪ್ರತ್ಯೇಕ ಇದೆ. ಆದ್ರೆ ನಮ್ಮ ಒಳಗಡೆ ಒಂದು ದೇಶ ಭಂಡಾರಿ ಅನ್ನುವಂಥ ಸಮಾಜ, ಅದು ನಾವು ಕುಮಟಾ ಕಡೆ ಹೋದ್ರೆ, ಕಾರವಾರ ಕಡೆ ಹೋದ್ರೆ ಅಲ್ಲಿ ದೇಶ ಭಂಡಾರಿ ಅನ್ನುವಂಥ ಸಮಾಜ ನಮ್ಗೆ ಕಾಣ್ಲಿಕ್ಕೆ ಸಿಗ್ತದೆ. ಹೆಸರಿನಲ್ಲಿ ಕಟ್ಟಿ ಮನೆ ಅಂತ ಹೇಳಿ ಕೆಲವೊಂದು ನೀವು ಕೇಳಿರ್ಬೋದು. ಕಟ್ಟಿ ಮನೆ ಅಂತ ಯಾವುದೇ ಜಾತಿ ಅಲ್ಲ, ಅದು ಎಲ್ಲಾ ಜಾತಿಯವರು ಕೂಡ ಆಯಾಯ ಗ್ರಾಮದ ಪ್ರಮುಖ ಮನೆಗೆ ಕಟ್ಟಿ ಮನೆ ಅನ್ನುವಂಥ ಹೆಸರು ಆ ಭಾಗದಲ್ಲಿ ಬಂದಿದೆ. ಅದು ಜಾತಿ ಸೂಚಕ ಅಲ್ಲ. ಅದರಲ್ಲಿ ನಮ್ಮವರು ಈಡಿಗರು ಇದ್ದಾರೆ, ಬೇರೆ ಬೇರೆ ಸಮಾಜದವರು ಇದ್ದಾರೆ. ಈ ರೀತಿ ಎಲ್ಲ ವೈರುಧ್ಯದಿಂದಾಗಿ ನಮ್ಮಲ್ಲಿ ಏನು ಬರಿ ಅನ್ನುವಂಥದ್ದು ಹೇಳಿದ್ರು. ಕಾಂಚನ್, ಕುಂದಾರ್, ಅಮೀನ್ ನಮ್ಮಲ್ಲೂ ಬರ್ತದೆ, ಮೊಗವೀರ ಸಮಾಜದಲ್ಲೂ ಬರ್ತದೆ, ಬೇರೆ ಬೇರೆ ಸಮಾಜದಲ್ಲಿ ಬರ್ತದೆ. ಬಂಗೇರ ಅನ್ನುವಂಥದ್ದು ಅದು ಬೇರೆ ಸಮಾಜದಲ್ಲೂ ಬರ್ತದೆ, ನಮ್ಮ ಸಮಾಜದಲ್ಲೂ ಬರ್ತದೆ. ಈ ರೀತಿ ಈ ವೈವಿಧ್ಯಗಳಿಂದಾಗಿ, ಈ ವೈರುಧ್ಯಗಳಿಂದಾಗಿ ಇವತ್ತು ಜನಸಂಖ್ಯೆಯಲ್ಲಿ ಒಂದಷ್ಟು ವ್ಯತ್ಯಾಸಗಳು ಆಗಿರಬಹುದು ಅನ್ನುವಂಥದ್ದು ಒಂದು ಸಣ್ಣ ಅಂದಾಜು. ಆದ್ರೂ ಕೂಡ ಇಷ್ಟು ದೊಡ್ಡ ವ್ಯತ್ಯಾಸ ಆಗಬೇಕಿದ್ರೆ ಬೇರೆ ಬೇರೆ ಕಾರಣಗಳಿರ್ಬಹುದು. ಇದರ ಬಗ್ಗೆ ಇನ್ನೊಂದ್ಸರಿ ನಿಖರವಾಗಿ ಅಧ್ಯಯನ ಮಾಡಬೇಕು ಅಂತ ಹೇಳಿಕೊಂಡು ರಾಜ್ಯ ಸರ್ಕಾರ ಮೊದಲೇ ಘೋಷಣೆ ಮಾಡಿತ್ತು, ಜನಗಣತಿಯ ಜೊತೆ ಜೊತೆಯಲ್ಲಿ, ಜಾತಿ ಗಣತಿಯ ಜೊತೆ ಜೊತೆಯಲ್ಲಿ ಪ್ರತಿಯೊಂದು ಸಮಾಜದ ಆರ್ಥಿಕ ಸ್ಥಿತಿಗತಿ, ಸಾಮಾಜಿಕ ಸ್ಥಿತಿಗತಿ, ಶೈಕ್ಷಣಿಕ ಸ್ಥಿತಿಗತಿ ಇದರ ಅಧ್ಯಯನ ಕೂಡ ಇವತ್ತು ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ಹೊರಟಿದೆ.
ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ಅಧ್ಯಕ್ಷರಾದ ಜಯರಾಜ್ ಸೋಮಸುಂದರಂ, ಕಟ್ಪಾಡಿ ವಿಶ್ವನಾಥ ಕ್ಷೇತ್ರದ ಅಧ್ಯಕ್ಷರಾದ ಮಹೇಶ್ ಅಂಚನ್, ಗೆಜ್ಜೆಗಿರಿ ಕ್ಷೇತ್ರ ಸಮಿತಿ ಅಧ್ಯಕ್ಷರಾದ ರವಿ ಪೂಜಾರಿ ಚಿಲಿಂಬಿ, ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಲದ ಕಾರ್ಯದರ್ಶಿ ಗಂಗಾಧರ ಪೂಜಾರಿ, ಬಿಲ್ಲವ ಸಮಾಜ ಸೇವಾ ಸಂಘ ಉಡುಪಿ ಅಧ್ಯಕ್ಷರಾದ BN Shankar Poojary, Parameshwara Poojary ಉಪಸ್ಥಿತರಿದ್ದರು.